ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಪಂಚಮ ಸ್ಕಂದದಲ್ಲಿ ಭರತನ ವಂಶದ ವರ್ಣನೆ ಎಂಬ ಹದಿನೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮಹರ್ಷಿಯು ಪರೀಕ್ಷಿದ್ರಾಜನಿಗೆ ಹೇಳುತ್ತಾನೆ, ಭರತಸ್ಯಾತ್ಮಜ ಸುಮತಿರ್ನಾಮಾಭಿಹಿತೋ ಯಮುಹ ದಾವಾವ ಕೇಚಿತ್ ಪಾಖಂಡಿನ ಋಷಭ ಪದವಿ ಮನುವರ್ತಮಾನಾಂ ಚಾನಾರ್ಮ ಆವೇದ ಅವೇದ ಸಾಮಾಂ ಸಮಾಂನತಾಂ ದೇವತಾಂ ಸ್ವಮನೀಷಯ ಪಾಪೀಯಸ್ಯ ಕಲೌ ಕಲ್ಪಯಿಷ್ಯಂತಿ. ಎಲೈ ರಾಜೇಂದ್ರನೇ, ಕೇಳು, ಭರತನ ಸುಪುತ್ರನು ಸುಮತಿ ಎಂಬುದನ್ನು ಹಿಂದೆಯೇ ಹೇಳಿಯಾಗಿದೆ. ಆತನು ಋಷಭದೇವರ ಮಾರ್ಗವನ್ನು ಅನುಸರಿಸಿದ ಮಹಾತ್ಮನಾದ ಅವಧೂತ ಶಿಖಾಮಣಿಯು. ಆದರೆ ಕಲಿಯುಗದಲ್ಲಿ ಕೆಲವು ಪಾಷಂಡಿಗಳು ತಮ್ಮ ದುರ್ಬುದ್ಧಿಯಿಂದ ಆತನನ್ನು ಅವೈದಿಕವಾದ ಒಂದು ದೇವತೆಯೆಂದು ಕಲ್ಪಿಸಿಕೊಳ್ಳುವರು. ಆ ಸುಮತಿ ಮಹಾರಾಜನಿಗೆ ವೃದ್ಧಸೇನಾ ದೇವಿಯಲ್ಲಿ ದೇವತಾಜಿತ್ ಎಂಬ ಸುಪುತ್ರನು ಜನಿಸಿದನು. ದೇವತಾಜಿದ್ರಾಜನು ಅಸುರಿ ಎಂಬ ಪತ್ನಿಯ ಗರ್ಭದಲ್ಲಿ ದೇವದ್ಯುಮ್ನನೆಂಬ ಪುತ್ರನನ್ನು ಪಡೆದನು. ದೇವದ್ಯುಮ್ನನು ಧೇನುಮತಿ ದೇವಿಯನ್ನು ವಿವಾಹ ಮಾಡಿಕೊಂಡು ಪರಮೇಷ್ಠಿ ಎಂಬ ಪುತ್ರನನ್ನು ಪಡೆದನು. ಆ ಪರಮೇಷ್ಠಿಯಿಂದ ಸುವರ್ಚಲಾ ದೇವಿಯಲ್ಲಿ ಪ್ರತೀಹನೆಂಬ ಪುತ್ರನು ಜನಿಸಿದನು. ಪ್ರತೀಹನೆಂಬ ಆ ರಾಜರ್ಷಿಯು ಹಲವಾರು ಮಂದಿ ಶಿಷ್ಯರಿಗೆ ಆತ್ಮವಿದ್ಯೆಯನ್ನು ಉಪದೇಶ ಮಾಡಿ ತಾನು ಜ್ಞಾನದಿಂದ ಶುದ್ಧನಾಗಿ ಮಹಾಪುರುಷನಾದ ಶ್ರೀಮನ್ನಾರಾಯಣನ ಸಾಕ್ಷಾತ್ಕಾರದ ಅನುಭವವನ್ನು ಪಡೆದನು. ಪ್ರತೀಹನ ಮತ್ತೊಬ್ಬಳು ಪತ್ನಿಯಾದ ಸುವರ್ಚಲಾ ದೇವಿಯ ಗರ್ಭದಲ್ಲಿ ಪ್ರತಿಹರ್ತ, ಪ್ರಸ್ತೋತ ಮತ್ತು ಉದ್ಗತ ಎಂಬ ಮೂವರು ಪುತ್ರರು ಹುಟ್ಟಿದರು. ಅವರು ಯಜ್ಞವೇ ಮುಂತಾದ ಕರ್ಮಗಳಲ್ಲಿ ಅತ್ಯಂತ ನಿಷ್ಣಾತರಾಗಿದ್ದರು. ಅವರಲ್ಲಿ ಪ್ರತಿಹರ್ತನ ಪತ್ನಿಗೆ ಸ್ತುತಿ ಎಂದು ಹೆಸರು. ಆಕೆಯು ಅಜ ಮತ್ತು ಭೂಮ ಎಂಬ ಇಬ್ಬರು ಪುತ್ರರನ್ನು ಪಡೆದಳು. ಅವರಲ್ಲಿ ಭೂಮನಿಗೆ ಋಷಿಕುಲ್ಯ ಎಂಬ ಪತ್ನಿಯಲ್ಲಿ ಪ್ರಸ್ತಾವನೆಂಬ ಒಬ್ಬ ಪುತ್ರ ಪುತ್ರನು ಜನಿಸಿದನು. ಪ್ರಸ್ತಾವನೆಗೆ ನಿಯುತ್ಸ ಎಂಬ ಪತ್ನಿಯಲ್ಲಿ ವಿಭು ಎಂಬ ಪುತ್ರನು ಜನಿಸಿದರು. ವಿಭುವಿಗೆ ರತಿಯ ಗರ್ಭದಲ್ಲಿ ಪ್ರಥುಷೇಣನೆಂಬ ಪುತ್ರನು, ಪ್ರಥುಷೇಣನಿಗೆ ಅಕೂತಿಯ ಹೊಟ್ಟೆಯಲ್ಲಿ ನಕ್ತನೆಂಬ ಪುತ್ರನು, ನಕ್ತನಿಗೆ ಧೃತಿಯ ಗರ್ಭದಲ್ಲಿ ಉದಾರಕೀರ್ತಿಯಾದ ರಾಜರ್ಷಿ ಶ್ರೇಷ್ಠನಾದ ಗಯನು ಜನಿಸಿದರು. ಆ ಗಯನನ್ನು ಜಗತ್ತಿನ ರಕ್ಷಣೆಗಾಗಿ ಸತ್ವಗುಣವನ್ನು ಸ್ವೀಕರಿಸಿರುವ ಭಗವಂತನಾದ ಸಾಕ್ಷಾತ್ ಮಹಾವಿಷ್ಣುವಿನ ಅಂಶವೆಂದು ತಿಳಿಯುತ್ತಾ ಸಂಯಮವೇ ಮುಂತಾದ ಶ್ರೇಷ್ಠ ಗುಣಗಳಿಂದ ಅಲಂಕೃತನಾಗಿದ್ದುದರಿಂದ ಆತನು ಮಹಾಪುರುಷರಲ್ಲಿ ಪರಿಗಣಿಸಲ್ಪಡುತ್ತಾನೆ. ಆ ಗಯ ಮಹಾರಾಜನು ಪ್ರಜೆಗಳ ಪಾಲನೆ ಪೋಷಣೆ ರಂಜನೆಗಳನ್ನು ಮಾಡುತ್ತಾ ಪ್ರೀತಿಯಿಂದ ಅವರನ್ನು ಲಾಲಿಸುತ್ತಾ ಹಾಗೆಯೇ ಅವರ ಮೇಲೆ ಆಳ್ವಿಕೆಯನ್ನು ನಡೆಸುತ್ತಾ ಬಗೆ ಬಗೆಯ ಯಜ್ಞಗಳನ್ನು ಆಚರಿಸುತ್ತಾ ನಿಷ್ಕಾಮ ಭಾವದಿಂದ ಕೇವಲ ಭಗವತ್ ಪ್ರೀತಿಗಾಗಿ ತನ್ನ ಧರ್ಮಗಳನ್ನು ಆಚರಿಸುತ್ತಿದ್ದನು. ಅದರಿಂದ ಆತನು ಮಾಡುತ್ತಿದ್ದ ಎಲ್ಲ ಕರ್ಮಗಳು ಸರ್ವೋತ್ತಮನಾದ ಪರಮ ಪುರುಷ ಪರಮಾತ್ಮನಾದ ಶ್ರೀಹರಿಗೆ ಸಮರ್ಪಿತವಾಗಿ ಪರಮಾರ್ಥ ರೂಪವನ್ನು ಪಡೆದವು. ಅಂತಹ ಕರ್ಮಾಚರಣೆಯಿಂದಲೂ ಮತ್ತು ಬ್ರಹ್ಮಜ್ಞರಾದ ಮಹಾಪುರುಷರ ಚರಣಗಳ ಸೇವೆಯಿಂದಲೂ ಆತನಿಗೆ ಭಕ್ತಿಯೋಗ ಉಂಟಾಗಲು ಆತನು ನಿರಂತರವಾಗಿ ಶ್ರೀ ಭಗವಂತನನ್ನು ಧ್ಯಾನಿಸುತ್ತಾ ತನ್ನ ಚಿತ್ತವನ್ನು ಶುದ್ಧಪಡಿಸಿಕೊಂಡು ದೇಹವೇ ಮುಂತಾದ ಅನಾತ್ಮ ವಸ್ತುಗಳಲ್ಲಿ ಆತ್ಮಬುದ್ಧಿಯನ್ನು ತ್ಯಜಿಸಿ ಪರಬ್ರಹ್ಮಾತ್ಮ ಅಭಾವದ ಅನುಭವವನ್ನು ಪಡೆದನು. ಇಷ್ಟೆಲ್ಲ ಇದ್ದರೂ ಆತನು ಯಾವ ಅಭಿಮಾನವೂ ಇಲ್ಲದೆ ಪೃಥ್ವಿಯನ್ನು ಪಾಲಿಸುತ್ತಿದ್ದನು. ಪರೀಕ್ಷಿದ್ರಾಜನೇ, ಪ್ರಾಚೀನ ಇತಿಹಾಸವನ್ನು ಬಲ್ಲ ಮಹಾತ್ಮರು ರಾಜರ್ಷಿಯಾದ ಗಯನ ವಿಷಯದಲ್ಲಿ ಈ ಪ್ರಶಂಸಾ ಶ್ಲೋಕಗಳನ್ನು ಹಾಡಿದ್ದಾರೆ. ಗಯಂ ನೃಪ ಪ್ರತಿಯಾತಿ ಕರ್ಮಭಿರ್ಯಜ್ವಾಭಿಮಾನಿ ಬಹುವಿಧರ್ಮಗೋಪ್ತ ಸಮಾಗತ ಶ್ರೀ ಸದಸತ್ಪತಿ ಸತಾಂ ಸತ್ಸೇವಕೋನ್ಯೋ ಭಗವತ್ ಕಲಾಮೃತೆ. ಆಹಾ, ಈ ಗಯ ಮಹಾರಾಜನಿಗೆ ಸತ್ಕರ್ಮಾಚರಣೆಗಳಲ್ಲಿ ಸಾಟಿಯಾದವನು ಯಾವನಿದ್ದಾನೆ? ಶ್ರೀ ಗಯನು ಸಾಕ್ಷಾತ್ ಭಗವಂತನ ಕಲೆಯೇ ಆಗಿದ್ದಾನೆ. ಆತನನ್ನು ಬಿಟ್ಟು ಬೇರಾವನು ಈ ರೀತಿಯಲ್ಲಿ ಯಜ್ಞಗಳನ್ನು ಅನುಷ್ಠಾನ ಮಾಡುವನು? ಪ್ರಶಸ್ತವಾದ ಮನಸ್ಸುಳ್ಳವನು, ಬಹುಜ್ಞನು, ಧರ್ಮರಕ್ಷಕನು, ಲಕ್ಷ್ಮಿಗೆ ಪ್ರಿಯಪಾತ್ರನು, ಸಾಧು ಸಮಾಜದ ಶಿರೋಮಣಿಯು, ಸತ್ಪುರುಷರ ನಿಜವಾದ ಸೇವಕನು ಬೇರಾವನಿರಲು ಸಾಧ್ಯ? ಸತ್ಯ ಸಂಕಲ್ಪವುಳ್ಳ ಪರಮ ಸಾಧ್ವೀರಾದ ಶ್ರದ್ಧೆ, ಮೈತ್ರಿ ಮತ್ತು ದಯಗಳೇ ಮುಂತಾದ ದಕ್ಷ ಕನ್ಯೆಯರು ಗಂಗೆಯೇ ಮೊದಲಾದ ಮಹಾನದಿಗಳೊಡನೆ ಕೂಡಿ ಅತ್ಯಂತ ಪ್ರಸನ್ನತೆಯಿಂದ ಆತನಿಗೆ ಪಟ್ಟಾಭಿಷೇಕ ಮಾಡಿದ್ದರು. ಮತ್ತು ಆತನು ಬಯಸದೇ ಇದ್ದರೂ ಭೂದೇವಿಯು ಆತನ ಗುಣಗಳಿಗೆ ಅಧೀನಳಾಗಿ ಆತನ ಪ್ರಜೆಗಳಿಗೆ ಆಕಳು ತನ್ನ ಕರುವಿಗೆ ಅತಿ ಸ್ನೇಹದಿಂದ ಹಾಲನ್ನು ಕೊಡುವಂತೆ ಹಣಕಾಸು ರತ್ನಗಳೇ ಮುಂತಾದ ಎಲ್ಲ ಇಷ್ಟಾರ್ಥಗಳನ್ನು ಹೇರಳವಾಗಿ ಕೊಡುತ್ತಿದ್ದಳು. ಆತನಿಗೆ ಯಾವ ಕಾಮನೆಯೂ ಇರಲಿಲ್ಲ. ಆದರೂ ವೇದೋಕ್ತ ಕರ್ಮಗಳು ಆತನಿಗೆ ಎಲ್ಲ ಬಗೆಯ ಭೋಗಗಳನ್ನು ಕೊಡುತ್ತಿದ್ದವು. ರಾಜರು ಯುದ್ಧರಂಗಗಳಲ್ಲಿ ಆತನ ಬಾಣಗಳಿಂದ ಸತ್ಕೃತರಾಗಿ ಆತನಿಗೆ ಬಗೆ ಬಗೆಯ ಕಪ್ಪ ಕಾಣಿಕೆಗಳನ್ನು ಸಮರ್ಪಿಸುತ್ತಿದ್ದರು. ಮತ್ತು ಬ್ರಾಹ್ಮಣರು ದಕ್ಷಿಣೆಯೇ ಮುಂತಾದ ಹಣದಿಂದ ಹಣಗಳಿಂದ ಸಂತುಷ್ಟರಾಗಿ ಆತನಿಗೆ ಪರಲೋಕದಲ್ಲಿ ದೊರೆಯುವಂಥ ತಮ್ಮ ಧರ್ಮ ಫಲದ ಆರನೆಯ ಒಂದು ಭಾಗವನ್ನು ಕೊಡುತ್ತಿದ್ದರು. ಯಸ್ಯಾಧ್ವರೇ ಭಗವಾನ್ ಅಧ್ವರಾತ್ಮ ಮಘೋನಿ ಮಾಧ್ಯತ್ ಕುರು ಮಾಧ್ಯತ್ ಕುರು ಸೋಮಸುಪೀತೆ ಶ್ರದ್ಧಾ ವಿಶುದ್ಧ ಚಲಭಕ್ತಿಯೋಗ ಸಮರ್ಪಿತೇಜ್ಯ ಫಲಮಾಜಹಾರ. ಇಂದ್ರನು ಅತ್ಯಧಿಕವಾಗಿ ಸೋಮಪಾನ ಮಾಡಿ ಮತ್ತೇರುವಂತೆ ಗಯನು ಅನೇಕ ಯಜ್ಞಗಳನ್ನು ಮಾಡಿದನು. ಮತ್ತು ಆತನು ಅತ್ಯಂತ ಶ್ರದ್ಧೆಯಿಂದಲೂ ಪರಿಶುದ್ಧವಾದ ನಿಶ್ಚಲ ಭಕ್ತಿಯಿಂದಲೂ ಸಮರ್ಪಣೆ ಮಾಡಿದ ಯಜ್ಞ ಫಲವನ್ನು ಭಗವಂತನಾದ ಯಜ್ಞಪುರುಷನು ಪ್ರತ್ಯಕ್ಷವಾಗಿ ಕಾಣಿಸಿಕೊಂಡು ಸ್ವೀಕಾರ ಮಾಡಿದನು. ಯತ್ಪ್ರೀಣಾನ್ ಬರ್ಹಿತಿ ದೇವತೀರ್ಯಂ ಮನುಷ್ಯ ವಿರುತ್ತಣ ಮಾವಿರಿಂಚಾತ್ ಪ್ರಿಯೇತ ಸದ್ಯ ಸಹ ವಿಶ್ವ ಜೀವ ಪ್ರೀತ ಸ್ವಯಂ ಪ್ರೀತಿ ಮಗಾಧ್ಯಯಸ್ಯ. ಯಾವಾತನು ತೃಪ್ತಿಗೊಂಡರೆ ಅದರಿಂದ ಅನ್ ಬ್ರಹ್ಮದೇವರಿಂದ ಪ್ರಾರಂಭಿಸಿ ದೇವತೆಗಳು, ಮನುಷ್ಯರು, ಪಶು ಪಕ್ಷಿಗಳು, ಗಿಡ ಮರ ಬಳ್ಳಿ ಹುಲ್ಲುಗಳೇ ಮುಂತಾದ ಸಮಸ್ತ ಜೀವಗಳು ಒಡನೆಯೇ ತೃಪ್ತಿ ಹೊಂದುತ್ತವೆಯೋ ಅಂತಹ ವಿಶ್ವಾತ್ಮನಾದ ಶ್ರೀಹರಿಯು ನಿತ್ಯ ತೃಪ್ತನೇ ಆಗಿದ್ದರೂ ಆ ರಾಜರ್ಷಿಯಾದ ಗಯನ ಯಜ್ಞದಲ್ಲಿ ತೃಪ್ತಿ ಹೊಂದುತ್ತಿದ್ದನು. ಆದ್ದರಿಂದ ಬೇರಾವನಾದರೂ ವ್ಯಕ್ತಿಯು ಹೇಗೆ ತಾನೇ ಆತನಿಗೆ ಸಾಟಿಯಾದಾನು? ಆ ಗಯ ಮಹಾರಾಜನಿಗೆ ಗಯಂತಿ ಎಂಬ ಪುತ್ರಿ ಪತ್ನಿಯಲ್ಲಿ ಚಿತ್ರರಥ, ಸುಗತಿ ಮತ್ತು ಅವರೋಧನ ಎಂಬ ಮೂವರು ಪುತ್ರರು ಹುಟ್ಟಿದರು. ಅವರಲ್ಲಿ ಚಿತ್ರರಥನಿಗೆ ತನ್ನ ಪತ್ನಿಯಾದ ಊರ್ಣ ದೇವಿಯಿಂದ ಸಾಮ್ರಾಟ್ ಎಂಬ ಪುತ್ರನು ಜನಿಸಿದನು. ಸಾಮ್ರಾಟನಿಗೆ ಉತ್ಕಲೆಯ ಗರ್ಭದಲ್ಲಿ ಮರೀಚಿಯು, ಮರೀಚಿಗೆ ಬಿಂದುಮತಿಯಲ್ಲಿ ಬಿಂದಮಾನ್ ಎಂಬ ಪುತ್ರನು ಪುತ್ರರು ಹುಟ್ಟಿದರು. ಆತನಿಗೆ ಸರಘ ಎಂಬ ಪತ್ನಿಯಲ್ಲಿ ಮಧುವು, ಮಧುವಿಗೆ ಸುಮನಳಲ್ಲಿ ವೀರವ್ರತನು, ವೀರವ್ರತನಿಗೆ ಭೋಜ ಎಂಬಾಕೆಯಲ್ಲಿ ಮಂಥು ಮತ್ತು ಪ್ರಮಂಥು ಎಂಬ ಇಬ್ಬರು ಪುತ್ರರು ಜನಿಸಿದರು. ಇವರಲ್ಲಿ ಮಂಥುವು ಸತ್ಯಾದೇವಿಯ ಬಸುರಿನಲ್ಲಿ ಭೌಮನನೆಂಬ ಪುತ್ರರನ್ನು, ಭೌಮನಸ ಭೌಮನನು ದೂಷಣಾದೇವಿಯ ಗರ್ಭದಲ್ಲಿ ತ್ವಷ್ಟನನ್ನು, ತ್ವಷ್ಟನು ವಿರೋ ವಿರೋಚನಾ ದೇವಿಯಲ್ಲಿ ವಿರಜನೆಂಬ ಪುತ್ರನನ್ನು, ವಿರಜನು ವಿಶೂಚಿ ಎಂಬ ಮಡದಿಯಲ್ಲಿ ಶತಜಿತುವೆ ಮುಂತಾದ ನೂರು ಮಂದಿ ಪುತ್ರರನ್ನು ಒಬ್ಬಳು ಮಗಳನ್ನು ಪಡೆದನು. ವಿರಜನ ವಿಷಯದಲ್ಲಿ ಈ ಶ್ಲೋಕವು ಪ್ರಸಿದ್ಧವಾಗಿದೆ. ಪ್ರಯವ್ರತಂ ವಂಶಮಿಮಂ ವಿರಜಶ್ಚರಮೋದ್ಭವ ಅಕರೋದತ್ಕಲಂ ಅಕರೋದತ್ಯಲಂ ಕೀರ್ತ್ಯ ವಿಷ್ಣು ಸುರಗಣಯಥ. ಭಗವಂತನಾದ ವಿಷ್ಣುವು ದೇವತೆಗಳ ಕಾಂತಿಯನ್ನು ಹೆಚ್ಚಿಸುವಂತೆಯೇ ಆ ವಂಶದಲ್ಲಿ ಕಡೆಯಲ್ಲಿ ಹುಟ್ಟಿದ ರಾಜನಾದ ವಿರಜನು ಪ್ರಿಯವ್ರತನ ಕುಲವನ್ನು ತನ್ನ ಕೀರ್ತಿಯಿಂದ ಬೆಳಗಿದನು ಎಂದು ಹೇಳುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಪಂಚಮ ಸ್ಕಂದದ ಹದಿನೈದನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.